ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube Channelಗೆ ಸ್ವಾಗತ. ಇಂದಿನ ವಿಡಿಯೋ ತರಗತಿಯಲ್ಲಿ ನಾವು Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಬಿಡುಗಡೆ ಮಾಡಿದಂತಹ ಒಂಬತ್ತನೇ ತರಗತಿಯ ಪ್ರಥಮ ಭಾಷಾ ಕನ್ನಡದ ಮೌಲ್ಯಾಂಕನದ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರವನ್ನ ವಿಶ್ಲೇಷಣೆಯೊಂದಿಗೆ ತಿಳಿಯೋಣ. ವಿದ್ಯಾರ್ಥಿಗಳೇ, ಯಾವ ರೀತಿ ಇರ್ಬೋದು ಅನ್ನುವಂಥದ್ದು ನಿಮ್ಗೊಂದ್ ರೀತಿ ಕುತೂಹಲ ಅಲ್ವಾ? ಹೇಗಿರ್ಬೋದು ಇದ್ರ ಉತ್ತರಗಳು ಅನ್ನುವಂಥದ್ದು. ನಾವು ಎಂಟನೇ ತರಗತಿಯು ತರಗತಿಯಲ್ಲಿಯೂ ಮೌಲ್ಯಾಂಕನ ಪರೀಕ್ಷೆಯನ್ನ ಬರ್ದಿದ್ದೀವಿ. ಆದ್ರೆ ಈಗ ಒಂಬತ್ತನೇ ತರಗತಿಯಲ್ಲಿ ಯಾವ ರೀತಿಯಾಗಿರುತ್ತೆ? ವಾರ್ಷಿಕ ಪರೀಕ್ಷಾ ಮಾದರಿಯಲ್ಲಿ ಇರುವಂತದ್ದು. ಇಲ್ಲಿ ನೂರು ಅಂಕದ ಪ್ರಶ್ನೆಗಳಿರ್ತವೆ. ಆ ನೂರು ಅಂಕದ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡ್ತಾ ಹೋಗ್ಬೇಕು. ಅದಕ್ಕೂ ಮೊದಲು ನೋಡಿ, ನೂರು ಅಂಕದ ಪ್ರಶ್ನೆಗಳಿಗೆ ನಮ್ಗೆ ಸಮಯ ಮೂರು ಗಂಟೆ ಹದಿನೈದು ನಿಮಿಷ ಇರುವಂತದ್ದು. ಇಲ್ಲಿ ಇದೆಲ್ಲವನ್ನ ನಾವು ಪರೀಕ್ಷಾ ದಿನ ಇದನ್ನ ಫಿಲ್ ಮಾಡ್ಬೇಕಾಗಿರುವಂತದ್ದು. ವಿದ್ಯಾರ್ಥಿಯ ಹೆಸರು, ಸ್ಯಾಟ್ಸ್ ನಂಬರ್, ನಿಮ್ಮ ಸಹಿ, ಆಮೇಲೆ ನಿಮ್ಮ ಕೊಠಡಿಯ ಮೇಲ್ವಿಚಾರಕರು ಏನ್ ಮಾಡ್ತಾರೆ, ಆ ಡೈಸ್ ಕೋಡ್ ಅದನ್ನೆಲ್ಲ ನಿಮ್ಗೆ ಹೇಳ್ತಾರೆ, ಶಾಲೆಯ ಹೆಸರು, ಆಮೇಲೆ ನೀವು ಯಾವ ಶಾಲಾ ವರ್ಗಕ್ಕೆ ಸೇರಿರುವಂತವ್ರು ಅನ್ನೋದನ್ನೆಲ್ಲ ಇಲ್ಲಿ ಟಿಕ್ ಮಾಡುವಂತದ್ದು. ಹಾಗೆ ಇಲ್ಲಿ ನಮ್ಗೆ ಇಷ್ಟು ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳ ಅಂಕವನ್ನ ನಾವು ಪರೀಕ್ಷೆ ಬರೆದ ನಂತರ ಮೌಲ್ಯಮಾಪಕರಲ್ಲಿ ಹಾಕುವಂಥದ್ದು. ಹಾಗೆ ಇವಾಗ ನಾವೇನ್ ಮಾಡೋಣ, ಯಾವ ರೀತಿ ಪ್ರಶ್ನೆ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಇದು ಪ್ರಥಮ ಭಾಷಾ ಕನ್ನಡದ ಮೊದಲನೇ ಮುಖ್ಯ ಪ್ರಶ್ನೆ. ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ನಮ್ಗೆ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು, ವ್ಯಾಕರಣಾಂಶದಿಂದ ಕೂಡಿರುವಂತಹ ಪ್ರಶ್ನೆ ಇರುತ್ತೆ. ಹಾಗಾದ್ರೆ ಯಾವ ರೀತಿಯಾದಂತಹ ಪ್ರಶ್ನೆಗಳು ಬರುತ್ತೆ, ಅದಕ್ಕೆ ಉತ್ತರ ಯಾವ್ದು ಅಂತ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನ್ ಹೇಳಿದಾರೆ ಇಲ್ಲಿ? ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ ಅಂತ ಇದೆ. ಈ ವಾಕ್ಯದಲ್ಲಿರುವಂತಹ ಅನುಸ್ವಾರ ಸಹಿತ ಪದ ಅಂತ ಇದೆ. ಅನುಸ್ವಾರ ಅಂದ ತಕ್ಷಣ ಯಾವ್ದು ಹೇಳಿ ನೋಡೋಣ. ಅಂ ಅಹ ಅನ್ನುವಂಥದ್ದು ಅನುಸ್ವಾರ ಮತ್ತು ವಿಸರ್ಗ ಅಲ್ವಾ? ನಮ್ಗೆ ಇಲ್ಲಿ ಯಾವ್ದ್ರಲ್ಲಿ ಬರುತ್ತೆ ಇದು? ಯೋಗವಾಹದಲ್ಲಿರುವಂತ ಎರಡು ಪ್ರಕಾರದಲ್ಲಿ. ಹಾಗಾದ್ರೆ ಇಲ್ಲಿ ಅನುಸ್ವಾರ ಸಹಿತವಾದಂತಹ ಪದ ಯಾವ್ದಿದೆ ಇಲ್ಲಿ ಅಂತ ನೋಡೋದಾದ್ರೆ ಮೊದಲು ನಾಲ್ಕು ಆಪ್ಷನ್ ನೋಡ್ಬಿಡೋಣ. ಅಂಬೇರ, ಬಿ ಜಯಪುರ, ಸಿ ಪೂರ್ವಕಾಲದ ಅಂತ ಇದೆ, ಡಿ ರಾಜಧಾನಿ ಅಂತ ಇದೆ. ಹಾಗಾದ್ರೆ ನಮ್ಗೆ ಇಲ್ಲಿ ಸರಿಯಾದ ಉತ್ತರ ಯಾವ್ದಿದೆ? ಅನುಸ್ವಾರ ಸಹಿತವಾಗಿರುವಂತದ್ದು ಅಂಬೇರ ಅನ್ನುವಂಥದ್ದು ಇಲ್ಲಿ ನಮ್ಗೆ ಸರಿಯಾದಂತ ಉತ್ತರ ಎ ಅಂಬೇರ. ಇಲ್ಲಿ ಎ ಅಂತ ಬರಿಬೇಕು, ಅಂಬೇರ ಅನ್ನುವಂಥದ್ದನ್ನ ಇಲ್ಲಿ ಬರಿಬೇಕು ಉತ್ತರವನ್ನ. ಹಾಗೆ ಎರಡನೇ ಪ್ರಶ್ನೆ ಏನಿದೆ? ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ ಅಂತ ಇದೆ. ಇಲ್ಲಿ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ಲೋಪಸಂಧಿ, ಆಗಮ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ ಅಂತ ಇದೆ. ಹಾಗಾದ್ರೆ ಯಾವ್ದಿರ್ಬೋದು? ಸಭಾ ಪ್ಲಸ್ ಅಂಗಣ, ಸಭಾಂಗಣ. ಒಂದೇ ದೀರ್ಘ ಸ್ವರಗಳು, ಅದೇ ದೀರ್ಘ ಸ್ವರಗಳು ಆದೇಶವಾಗಿ ಬರುತ್ತೆ ನೋಡಿ. ಪೂರ್ವೋತ್ತರ ಪದಗಳಲ್ಲಿ ಒಂದೇ ದೀರ್ಘ ಸ್ವರ ಇದೆ, ಸಭಾ ಪ್ಲಸ್ ಅಂಗಣ, ಸಭಾಂಗಣ. ಅದರಿಂದ ಇದು ಯಾವ ಸಂಧಿ ಆಗಿರ್ಬೋದು? ಸವರ್ಣ ದೀರ್ಘ ಸಂಧಿ. ಸರಿಯಾದಂತಹ ಉತ್ತರ ಇಲ್ಲಿ ಸವರ್ಣ ದೀರ್ಘ ಸಂಧಿ. ಇಲ್ಲಿ ಸಿ ಅಂತ ಹಾಕ್ಬೇಕು, ಇಲ್ಲಿ ಸವರ್ಣ ದೀರ್ಘ ಸಂಧಿ ಅಂತ ಬರಿಬೇಕು ವಿದ್ಯಾರ್ಥಿಗಳೇ. ಈಗ ಮೂರನೇ ಪ್ರಶ್ನೆಯನ್ನ ನೋಡೋಣವಾ?
ಮೂರನೇ ಪ್ರಶ್ನೆ ಯಾವುದು? ಇದು ಸಹ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂತದ್ದೇ. ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂತಿರುಗೋಣ. ಈ ಸೆಂಟೆನ್ಸ್ ಎಲ್ಲ ನೋಡಿದಾಗ ನಾವೆಲ್ಲೋ ನೋ ಕೇಳಿದೀವಿ ಅಂತ ಹೇಳಿ ಅನ್ಕೊಂಡಿರ್ತೀರಲ್ವಾ? ಇಲ್ಲ, ಇದು ನಿಮ್ಮ ಪಾಠದಲ್ಲಿ ಬಂದಿರುವಂತದ್ದೇ, ನೀವು ಓದಿರುವಂತಹ ಪಾಠದ್ದೇ. ಇಲ್ಲಿ ವ್ಯಾಕರಣಾಂಶವಾಗಿ ಇದನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾವ ವ್ಯಾಕರಣ ಇದೆ? ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸಕ್ಕೆ ಉದಾಹರಣೆ ಅಂತ ಹೇಳಿದ್ದಾರೆ. ನೋಡಿ, ಇದು ಸಮಾಸದಿಂದ ಬಂದಂತಹ ಪ್ರಶ್ನೆ. ಇಲ್ಲಿ ನಾಲ್ಕು ಆಪ್ಷನ್ ಇದೆ. ಎ ತತ್ಪುರುಷ ಸಮಾಸ, ಬಿ ಕರ್ಮಧಾರಯ ಸಮಾಸ, ಸಿ ಕ್ರಿಯಾ ಸಮಾಸ, ಡಿ ಅಂಶಿ ಸಮಾಸ ಅಥವಾ ಅಂಕಿ ಸಮಾಸ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂಶಿ ಸಮಾಸ ಅಂತ ಹೇಳಿ ಕೊಟ್ಟಿಲ್ಲ, ಅಂಕಿ ಸಮಾಸ ಅಂತ ಕೊಟ್ಟಿದ್ದಾರೆ. ನಮ್ಗೆ ಇವಾಗ ಈ ಮೂರರಲ್ಲಿ ಯಾವ ಸಮಾಸ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಲ್ವಾ? ಫಸ್ಟ್ ಏನ್ ಮಾಡ್ಬೇಕು, ಇದು ಯಾವ ಸಮಾಸ ಇರ್ಬೋದು? ಸ್ಥಾಪನೆ ಮಾಡಿ. ಇಲ್ಲಿ ಸ್ಥಾಪನೆಯನ್ನು ಪ್ಲಸ್ ಮಾಡಿ, ಸ್ಥಾಪನೆಯನ್ನು ಇಲ್ಲಿ ಯಾವ ವಿಭಕ್ತಿ ಬಂತು ಪೂರ್ವಪದದಲ್ಲಿ? ದ್ವಿತೀಯ ವಿಭಕ್ತಿ. ಮಾಡಿ ಅನ್ನುವಂಥದ್ದು ಯಾವುದು? ಕ್ರಿಯಾಪದ ಬಂತಲ್ವಾ ಉತ್ತರ ಪದದಲ್ಲಿ. ಹಾಗಾದ್ರೆ ದ್ವಿತೀಯ ವಿಭಕ್ತಿಯನ್ನು ಅಂತ ಅಂತ್ಯ ಮಾಡ್ಕೊಂಡು ಬಂದಿರುವಂತಹ ಸಮಾಸ ಯಾವ್ದು ಹೇಳಿ ನೋಡೋಣ. ಹಾ, ಅದೇ. ಹಾಗಾದ್ರೆ ಇದ್ರ ಉತ್ತರ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಇಲ್ಲಿ ಸಿ ಮತ್ತು ಕ್ರಿಯಾ ಸಮಾಸ ಅಂತ ಬರಿಬೇಕು. ನಾಲ್ಕನೇ ಪ್ರಶ್ನೆ, Doctor B G L Swami ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಅಂತ ಹೇಳಿದ್ದಾರೆ. ಈಗ ನಮ್ಗೆ ವಿಭಕ್ತಿ ಪ್ರತ್ಯಯ ಗೊತ್ತಿರ್ಬೇಕು. ಪ್ರಥಮ, ಉ, ದ್ವಿತೀಯ ಅನ್ನು ಈ ರೀತಿಯಾಗಿ ಗೊತ್ತಾಯ್ತಾ? ಇಲ್ಲಿ ನಮ್ಗೆ ಯಾವ್ಯಾವ್ದು ಕೊಟ್ಟಿದ್ದಾರೆ? ಪ್ರಥಮ ವಿಭಕ್ತಿ, ಪ್ರಥಮ ಉ ಅಂತ ಇದೆ, ಆದ್ರೆ ಇದಲ್ಲ. ತೃತೀಯ ವಿಭಕ್ತಿ ಯಾವ್ದು? ತೃತೀಯ ಇಂದ, ಅದು ಅಲ್ಲ ಅಲ್ವಾ? ಪಂಚಮಿ ದೆಸೆಯಿಂದ, ಅದು ಅಲ್ಲ. ಸಪ್ತಮಿ ಅಲ್ಲಿ, ಸಾಹಿತಿಗಳಲ್ಲಿ. ಹಾಗಾದ್ರೆ ಡಿ ಉತ್ತರ ಸರಿಯಾದಂತಹ ಉತ್ತರ ಅಲ್ವಾ? ಡಿ ಸಪ್ತಮಿ ಇಲ್ಲಿ ಸರಿಯಾದಂತಹ ಉತ್ತರ. ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಭಿನ್ನಹ ಗುರುವೇ ಜ್ಞಾನಕ್ಕೆ ಬೇಸರ ಆದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕತೆಯ ಪೇಳುವೆನು. ಇಲ್ಲಿ ಭಿನ್ನಹ ಪದದ ತತ್ಸಮ ರೂಪ, ಇಲ್ಲಿ ತತ್ಸಮ ತದ್ಭವದಿಂದ ಬಂದಿರುವಂತಹ ಪದ ಭಿನ್ನಾಣ, ವಿಜ್ಞಾಪನ, ಭಿನ್ನೈಸು, ವಿಜ್ಞಾನ ಅಂತ ಇದೆ. ಆದ್ರೆ ಇಲ್ಲಿ ನಮ್ಗೆ ಬೇಕಾಗಿರುವಂತಹ ಸರಿಯಾದ ಉತ್ತರ ವಿಜ್ಞಾಪನ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಭಿನ್ನಹ ವಿಜ್ಞಾಪನ. ಆರನೇ ಪ್ರಶ್ನೆ ನೋಡಿ ಇಲ್ಲಿ, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಪದದ ಧಾತು, ಧಾತು ಅಂತಂದ್ರೆ ಏನು? ಕ್ರಿಯಾಪದದ ಮೂಲ ರೂಪ ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಮಾಡುತ್ತಾಳೆ ಅನ್ನುವಂಥದ್ರ ಮೂಲ ರೂಪ ಯಾವುದು? ಧಾತು ಯಾವುದು? ಮಾಡುತ್ತಾ, ಮಾಡ, ಮಾಡು, ಮಾಡಿ ಅಂತ ಇದೆ. ಹಾಗಾದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಧಾತು ಪದ ಮಾಡುತ್ತಾಳೆ, ಇದರ ಧಾತು ಮಾಡು ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ನಾವು ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಆರು ವ್ಯಾಕರಣಾಂಶದ ಪ್ರಶ್ನೆಯನ್ನು ನೋಡಿದ್ದಾಯ್ತು. ಈಗ ಮುಂದಿನ ಭಾಗದಲ್ಲಿ ಯಾವ ಪ್ರಶ್ನೆ ಇದೆ ಅಂತ ನೋಡೋಣ.
ಇಲ್ಲಿ ನಮ್ಗೆ ಸಂಬಂಧೀಕರಿಸಿ ಬರೆಯುವಂತಹ ಪ್ರಶ್ನೆಗಳಿದೆ. ಇಲ್ಲಿ ಏನಿದೆ, ಒಂದು ಪ್ಯಾರಾಗ್ರಾಫ್ ಅನ್ನು ಕೊಟ್ಟಿದ್ದಾರೆ. ಆ ಒಂದು ಪ್ಯಾಸೇಜ್ ಅಲ್ಲಿ ನಾವಿಲ್ಲಿ ಓದ್ಕೊಂಡು ಇಲ್ಲಿ ಕೊಟ್ಟಿರುವಂತಹ ಪದಕ್ಕೆ ಅಲ್ಲಿ ಆನ್ಸರ್ ಇರಲ್ಲ ನಮ್ಗೆ, ಆದ್ರೆ ನಾವು ಆನ್ಸರ್ ಅನ್ನ ಸಂಬಂಧೀಕರಿಸಿ ನಾವು ಬರಿಬೇಕಾಗತ್ತೆ. ಮೊದಲು ಪ್ರಶ್ನೆಯನ್ನ ಹೇಳ್ತೀನಿ, ಅದರ ಉತ್ತರವನ್ನ ನಾನು ಆಮೇಲೆ ನಿಮ್ಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಪಂಡಿತ ಪಂಡಿತರು, ಮೇಧಾವಿ ಯಾರು ಬರ್ತಾರೆ ಅಂತ ಹೇಳ್ಬೇಕಂದ್ರೆ ಮೇಧಾವಿ ಮೇಧಾವಿಗಳು. ಇಲ್ಲಿ ಏಕವಚನ ಬಹುವಚನ. ಕಾರ್ಯ ಕೆಲಸ ಶ್ರೇಯಸ್ಸು. ಇಲ್ಲಿ ಕಾರ್ಯ ಕೆಲಸ ಅಂದ್ರೆ ಇದರ ಅರ್ಥವನ್ನು ಹೇಳುವಂತದ್ದು. ಶ್ರೇಯಸ್ಸು ಅಂತಂದ್ರೆ ಜಯ, ಲಾಭ, ಕೀರ್ತಿ, ಈ ಮೂರಲ್ಲಿ ಯಾವ್ದು ಬೇಕಾದ್ರೂ ನಾವು ಬರಿಬೋದು. ಸಾವಿರವಿರಲಿ, ಇದು ಅಲ್ಪವಿರಾಮ ಚಿಹ್ನೆ. ಆಧರಿಸುವೆಯ, ಇದು ಲೇಖನ ಚಿಹ್ನೆಯಲ್ಲಿ ಬಂದಿದೆ ಅಂದ್ಮೇಲೆ ಇದು ಯಾವ್ದು ಆಧರಿಸುವೆಯ ಅಂತ ಬಂದ್ರೆ ಇಲ್ಲಿ ನೋಡಿ ಪ್ರಶ್ನಾರ್ಥಕ ಚಿಹ್ನೆ. ಆಮೇಲೆ ಇಲ್ಲಿ ನಾಮಪದದಿಂದ ಒಂದು ಪ್ರಶ್ನೆ ಬಂದಿದೆ, ಒಬ್ಬ ಅನ್ನುವಂಥದ್ದು ಸಂಖ್ಯಾವಾಚಕ. ನಾಮವಾಚಕದಲ್ಲಿ ಇಲ್ಲಿ ಸಂಖ್ಯೇಯ ವಾಚಕ ಅಂತ ಇದೆ, ಒಬ್ಬ ಅನ್ನುವಂಥದ್ದು. ಹತ್ತು ಅಂತ ಬಂದಾಗ ನಾವು ಯಾವ್ದು ಹಾಕ್ಬೇಕು? ಸಂಖ್ಯಾವಾಚಕ. ಇಲ್ಲಿ ಒಬ್ಬ ಸಂಖ್ಯೇಯ ವಾಚಕ ಬಂದ್ರೆ ಹತ್ತು ಅನ್ನುವಂಥದ್ದು ಸಂಖ್ಯಾವಾಚಕ. ಇದರ ಉತ್ತರವನ್ನು ಇವಾಗ ಒಂದ್ಸರಿ ತೋರಿಸ್ತೀನಿ, ನೋಡ್ತಾ ಹೋಗಿ. ನೋಡಿ, ಇದರ ಉತ್ತರ ಮೇಧಾವಿಗಳು, ಲಾಭ, ಜಯ, ಕೀರ್ತಿ, ಇದರಲ್ಲಿ ಯಾವ್ದಾದ್ರೂ ಬರಿಬಹುದು. ಒಂಬತ್ತನೇ ಪ್ರಶ್ನೆಗೆ ಪ್ರಶ್ನಾರ್ಥಕ ಚಿಹ್ನೆ, ಹತ್ತನೇದಕ್ಕೆ ಸಂಖ್ಯಾವಾಚಕ. ಈಗ ಮುಂದಿನ ಭಾಗದ ಪ್ರಶ್ನೆ ನೋಡಿ, ಒಂದು ವಾಕ್ಯದ ಪ್ರಶ್ನೆ ಇದೆ. ಏಳು ಪ್ರಶ್ನೆಗಳು, ಒಂದೊಂದು ಅಂಕ ಬರುವಂತದ್ದು. ಇಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ನಮ್ಗೆ ಇಲ್ಲಿಯೂ ಸಹ ಒಂದು ಪ್ಯಾರಾಗ್ರಾಫ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಪಾಠದ್ದು ಇದು ಯಾವುದು ಪ್ರಜಾನಿಷ್ಠೆ ಪಾಠದ ಒಂದು ಪ್ಯಾಸೇಜ್ ಅಲ್ಲಿ ಕೊಟ್ಟಿದ್ದಾರೆ. ಇದನ್ನು ಓದ್ಕೊಂಡು ನಾವು ಉತ್ತರ ಬರೆದ್ರೆ ಆಯ್ತು, ತುಂಬಾ ಈಸಿ ಆಗಿರುತ್ತೆ ನೋಡಿ ವಿದ್ಯಾರ್ಥಿಗಳೇ. ಇಲ್ಲೇ ಓದ್ಕೊಂಡು ನಾವು ಉತ್ತರವನ್ನ ಬರಿಬೇಕಾಗತ್ತೆ. ಯಾವ ಪ್ರಶ್ನೆಯಲ್ಲಿ ಪ್ರಶ್ನೆನ ಫಸ್ಟ್ ಓದ ಓದೋಣ, ಆಮೇಲೆ ಆನ್ಸರ್ನ ನಾನು ಹೇಳ್ತೀನಿ. ವಿಷ್ಣುವರ್ಧನ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ? ಹಾಗೆ ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು? ಹಾಗೆ ಹದ್ಮೂರನೇ ಪ್ರಶ್ನೆ, ಯಾವುದು ಯೋಧ ಧರ್ಮ ಅಲ್ಲ? ಹದ್ನಾಲ್ಕನೇ ಪ್ರಶ್ನೆ, ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು ಏಕೆ? ಒಂದೇ ಪಾಠದಿಂದ ನಾಲ್ಕು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮುಂದೆ ನೋಡಿ, ನಮ್ಗೆ ಇಲ್ಲಿ ಪದ್ಯದಿಂದ ಎರಡು ಪ್ರಶ್ನೆ ಬರುತ್ತೆ ಅಲ್ವಾ? ಹಾಗಾದ್ರೆ ಇಲ್ಲಿ ಯಾವ ಪದ್ಯ ಕೊಟ್ಟಿದ್ದಾರೆ? ತತ್ವಪದಕಾರ ಪದ್ಯದಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಒಂದು ನುಡಿಯನ್ನು ಕೊಟ್ಟಿದ್ದಾರೆ, ಅದರಿಂದ ಬರುವಂತಹ ಪ್ರಶ್ನೆ ಇಲ್ಲಿ ಯಾವ್ದು ಕೊಟ್ಟಿದ್ದಾರೆ? ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ ಅಂತೇಳಿ. ಇಲ್ಲಿ ಎರಡು ಪ್ರಶ್ನೆ ಇದೆ ನೋಡಿ. ತತ್ವಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ, ಹಾಗೇನೆ ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು ಅಂತ ಇದೆ. ಈಗ ಹದಿನೇಳನೇ ಪ್ರಶ್ನೆ ನಮ್ಗೆ ಪೂರಕ ಅಧ್ಯಯನದಿಂದ ಬಂದಿದೆ. ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಅನ್ನುವಂತ ಒಂದು ಸುಳಿವು ಪದವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಪ್ರಶ್ನೆ ಇದಕ್ಕೆ ಇಲ್ಲಿ? ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಸಾರುವವರು ಯಾರು ಅಂತ ಕೇಳಿದ್ದಾರೆ. ಈಗ ಇಷ್ಟಕ್ಕೂ ಆನ್ಸರ್ನ ಇವಾಗ ತೋರಿಸ್ತೀನಿ, ನಿಮ್ಗೆ ಗೊತ್ತಿರತ್ತೆ, ಆದ್ರೂ ಇನ್ನೊಂದ್ಸರಿ ನೋಡ್ಕೊಳ್ಳಿ. ಹನ್ನೊಂದನೇ ಪ್ರಶ್ನೆ ಉತ್ತರ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಹಾಗೂ ಹದಿನಾರು, ಹದಿನೇಳನೇ ಪ್ರಶ್ನೆ ಉತ್ತರಗಳನ್ನ ಇಲ್ಲಿ ಕೊಟ್ಟಿದ್ದೀನಿ, ಇದನ್ನ ನೋಡ್ಕೊಳ್ಳಿ, ಗೊತ್ತಾಯ್ತಾ?
ಈಗ ನಮ್ಗೆ ಎರಡು ಅಂಕದ ಪ್ರಶ್ನೆಗಳು ಬರ್ತಾ ಇದೆ. ಹತ್ತು ಪ್ರಶ್ನೆಗಳಿರ್ತವೆ, ಒಟ್ಟು ಇಪ್ಪತ್ತು ಅಂಕಗಳು. ಇಲ್ಲಿಯೂ ಸಹ ನಮ್ಗೆ ಬಹಳ ಈಸಿ ಆಗಿದೆ. ನಾವು ಬೇಗ ಇಲ್ಲಿ ನೋಡ್ಕೊಂಡು ಈಗ ಅರ್ಥೈಸ್ಕೊಂಡು ಬರಿಬಹುದು. ಕಷ್ಟ ಅನ್ನೋದಿಲ್ಲ ವಿದ್ಯಾರ್ಥಿಗಳೇ. ಆದ್ರೆ ನೀವು ಜಾಸ್ತಿ ಏನ್ ಮಾಡ್ಬೇಕು, ಪುಸ್ತಕವನ್ನ ಪಾಠವನ್ನ ಓದ್ಬೇಕು, ಅರ್ಥೈಸ್ಕೋಬೇಕು. ಬರೀ ಕಂಠಪಾಠ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇರೋಲ್ಲ ಅನ್ನೋದನ್ನ ಈ ಮಾಡೆಲ್ ಪೇಪರ್ ನೋಡಿದ್ಮೇಲೆ ನೀವು ಅರ್ಥೈಸ್ಕೋಬೇಕು. ಯಾಕೆ ಹೇಳಿ, ನಾವು ಪಾಠ ಪದ್ಯಗಳನ್ನ ಓದಿ ಅರ್ಥೈಸ್ಕೊಂಡ್ರೆ ನಮ್ಗೆ ಈಸಿಯಾಗಿ ಬರೆಯಕ್ ಬರುತ್ತೆ. ಕಂಠಪಾಠ ಮಾಡಿದಾಗ ನಮ್ಗೆ ಯಾವ ರೀತಿ ಪ್ರಶ್ನೆ ಬರುತ್ತೆ ಅನ್ನುವಂಥದ್ದು ನಮ್ಗೆ ಅರ್ಥ ಆಗಲ್ಲ. ಅದ್ರಿಂದ ಫಸ್ಟ್ ನಾವು ಅರ್ಥೈಸ್ಕೊಳ್ಳೋದನ್ನ ಇಂಪಾರ್ಟೆನ್ಸ್ ಮಾಡ್ಕೋಬೇಕು. ಆವಾಗ ನಮ್ಗೆ ಬರೆಯಕ್ ಈಸಿ ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಯಾವ್ದೋ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಯಾವುದು ಇದು ಸಹ ರಾಮರಾಜ್ಯ ಪಾಠದಿಂದ ಬಂದಿರುವಂತದ್ದು. ಇದ್ರಲ್ಲಿ ನೋಡಿ ಟೂ ಮಾರ್ಕ್ಸ್ ಪ್ರಶ್ನೆಗಳು, ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ರಾಜನು ಯಾವ ಮೂರು ವ್ಯಕ್ತಿಗಳನ್ನು ತ್ಯಜಿಸಬೇಕು, ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರ್ಬೇಕು ಅಂತ ಎರಡು ಪ್ರಶ್ನೆ. ಹಾಗೆ ನೋಡಿ, ಇದು ಜನಪದ ಕಲೆಗಳ ವೈಭವದಿಂದ ಬಂದಿರುವಂತದ್ದು. ಈ ಚಿತ್ರ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ ಅಂತ ಕೇಳಿದ್ದಾರೆ. ಹಾಗೆ ಈ ಕಲಾವಿದರ ವೇಷಭೂಷಣ ಹೇಗಿರುತ್ತೆ ಅನ್ನೋದನ್ನ ಕೇಳಿದ್ದಾರೆ. ಹಾಗೆ ಇಪ್ಪತ್ತೆರಡು ಇಪ್ಪತ್ಮೂರನೇ ಪ್ರಶ್ನೆಗೆ ಒಂದ್ ಪದ್ಯನ ಕೊಟ್ಟಿದ್ದಾರೆ ನೋಡಿ. ಪದ್ಯದ ಮೂಲಕ ನಾವ್ ಇದನ್ನ ಅರ್ಥೈಸ್ಕೋಬೇಕು. ಯಾವ ಪದ್ಯ ಇದು? ಬಲಿಯ ನಿತ್ತೊಡೆ ಮುನಿವೆಂ ಅನ್ನುವಂತ ಪದ್ಯದಲ್ಲಿ ಎರಡು ಪ್ರಶ್ನೆ ಕೊಟ್ಟಿದ್ದಾರೆ. ಅಭಯ ರುಚಿಯು ತನಗೆ ಯಾವುದರ ಬಗೆಗೆ ಸ್ವಲ್ಪವೂ ಭಯವಿಲ್ಲ ಎಂದು ಹೇಳಿದ್ದಾನೆ. ಹಾಗೆ ಅಭಯ ರುಚಿ ತಲ್ಲಣಗೊಳ್ಳಲು ಕಾರಣವೇನು? ಒಂದೇ ಪ್ಯಾರದಲ್ಲಿ ಎರಡು ಪ್ರಶ್ನೆಗಳ ಉತ್ತರ ಇರುತ್ತೆ. ಎರಡೆರಡು ಮಾರ್ಕ್ಸಿನ ಉತ್ತರಗಳು ನಮ್ಗೆ ಹೇಗ್ ಬರುತ್ತೆ, ಆ ಉತ್ತರ ಏನಿದೆ ಅಂತ ನೋಡೋಣ. ಹಾಗೆಯೇ ನೋಡಿ, ಪೂರಕ ಅಧ್ಯಯನದಲ್ಲಿ ಮನೆಯಲ್ಲಿ ಇದ್ದ ಸೃಜನಶೀಲ ವಾತಾವರಣ ಪಂಡರೀಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಹಾಗಾದರೆ ಪಂಡರೀಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಅವರ ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಎಂತಹದು ಅಂತ ಕೇಳಿದ್ದಾರೆ. ಅದು ನಿಮ್ಗೆ ಪಾಠ ಓದಿದ್ರೆ ಗೊತ್ತಾಗುತ್ತೆ ಮತ್ತು ನಾನು ಆನ್ಸರ್ನು ಸಹ ಇಲ್ಲಿ ಕೊಟ್ಟಿದ್ದೀನಿ. ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಹೊಳೆದಂಡೆಯಲ್ಲಿ ನಿಂತಿರುವ ಜನರು ವಿವಿಧ ಚಟುವಟಿಕೆಗಳನ್ನು ಮಾಡುತ್ತಿರುತ್ತಾರೆ. ಏನೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು ಯೋಚಿಸಿ ಬರೆಯಿರಿ ಅಂತ ಇಲ್ಲಿ ಕೇಳಿರುವಂತದ್ದು. ಇದು ಸಹ ಪೂರಕ ಅಧ್ಯಯನ. ಇನ್ನೊಂದು ಪೂರಕ ಅಧ್ಯಯನದ ಪ್ರಶ್ನೆ, ನನ್ನಾಸೆ ಕವನದ ಪ್ರಕಾರ ಮತ್ತೊಬ್ಬರಿಗೆ ಬೆಳಕು ನೀಡಲು ತನ್ನನ್ನೇ ಸುಡುವ ಬತ್ತಿ ನಾನಾಗಬೇಕು. ಹಾಗಾದ್ರೆ ಪುಣ್ಯವಂತರಿಗೆ ನೆರಳಾಗಲು ಹಾಗೂ ದಾಹಗೊಂಡವರ ತನುವ ತಣಿಸಲು ಏನಾಗ್ಬೇಕು ಅಂತ ಇಲ್ಲಿ ಕೇಳಿರುವಂತದ್ದು. ಹಾಗೆ ಇನ್ನೊಂದು ಪ್ರಶ್ನೆ ನೋಡಿ, ಉರಿದ ಬದುಕು ಪಾಠದಿಂದ ಬಂದಿರುವಂತದ್ದು. ಇದು ಸಹ ಪೂರಕ ಅಧ್ಯಯನದಿಂದ. ನಮ್ಗೆ ಪೂರಕ ಅಧ್ಯಯನದಿಂದ ನಾಲ್ಕು ಪ್ರಶ್ನೆಗಳು ಬರ್ಬೋದು. ಈಗ ಇಲ್ಲಿ ಇಪ್ಪತ್ತೇಳನೇ ಪ್ರಶ್ನೆ ನೋಡಿ, ಕುಡಿ ತಮ್ಮ ಜೀವ ಬದುಕ್ಲಿ, ಮೊದಲು ಜೀವಕ್ಕೆ ಯಾವ ಕುಲಾನು ಇಲ್ಲ, ಗಾಳಿಗೆ ಕುಲ ಅದೇನ್ ತಮ್ಮ, ನೀರಿಗೆ ಕುಲ ಅದೇನ್ ತಮ್ಮ, ನೆಲಕ್ಕೆ ಕುಲ ಅದೇನು, ಅದು ನಾವು ಮಾಡಿಕೊಂಡದ್ದು ಕುಡಿ ಅಂತ ಹೇಳಿ ಇದರ ಅರ್ಥ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇಲ್ಲಿ ಹೇಳಿರುವಂತದ್ದು. ಇದರ ಉತ್ತರವನ್ನು ನೋಡೋಣವಾ?
ನೋಡಿ ಇಲ್ಲಿ ಹದಿನೆಂಟನೇ ಪ್ರಶ್ನೆ ಉತ್ತರ, ಹತ್ತೊಂಬತ್ತನೇ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಕಲಾ ಚಿತ್ರದಲ್ಲಿರುವ ಜನಪದ ಕಲಾವಿದ ಪ್ರಕಾರ ಯಾವುದು, ಡೊಳ್ಳು ಕುಣಿತದ್ದು ಯಾವ್ಯಾವಾಗ ನಡೆಯುತ್ತೆ ಅಂತೇಳಿ ಅವರ ವೇಷಭೂಷಣ ಇಪ್ಪತ್ತೊಂದನೇ ಪ್ರಶ್ನೆ. ಹಾಗೆ ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ ಇದು ಅಭಯ ರುಚಿ, ಅಭಯ ಮತ್ತೆ ಅಭಯ ರುಚಿಯು ಯಾವ ರೀತಿಯಾಗಿ ಭಯ ಇಲ್ಲ ತನಗೆ ಅಂತ ಹೇಳುವಂಥದ್ದು. ಹಾಗೆ ಇಲ್ಲಿ ಅಭಯ ರುಚಿ ತಲ್ಲಣಗೊಳ್ಳಿಕ್ಕೆ ಕಾರಣವೇನು ಅನ್ನುವಂಥದ್ರ ಬಗ್ಗೆ, ಹಾಗೆ ಪಂಡರಿಬಾಯಿಯವರ ಮನೆತನದಲ್ಲಿ ಸೃಜನಶೀಲ ವಾತಾವರಣ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಉತ್ತರ. ಹಾಗೆ ನೆಕ್ಸ್ಟ್ ಲಾಂಚು ಬರುವವರೆಗೆ ಅನ್ನುವಂಥದ್ದಿದೆ ಇಲ್ಲಿ. ಹಾಗೆ ಇನ್ನೊಂದು ಪ್ರಶ್ನೆ ಯಾವುದು, ನನ್ನಾಸೆ ಕವನದ ಪ್ರಕಾರ ಯಾವ ರೀತಿ ಇದೆ ಅನ್ನುವಂಥ ಇದರ ಉತ್ತರ. ಹಾಗೆಯೇ ನೆಕ್ಸ್ಟ್ ಯಾವುದು, ಉರಿದ ಬದುಕು ಪಾಠದಿಂದ ಬಂದಿರುವಂತಹ ಉತ್ತರಗಳು ಒಟ್ಟು ಎಷ್ಟು, ಇಪ್ಪತ್ತೇಳು ಉತ್ತರಗಳನ್ನ ಇಲ್ಲಿ ನಾವು ನೋಡಿದ್ವಿ. ಈಗ ಮುಂದಿನ ಭಾಗದ ಪ್ರಶ್ನೆಯನ್ನ ನೋಡೋಣ. ಇದ್ಯಾವುದು, ಲೇಖಕರ ಪರಿಚಯದ ಪ್ರಶ್ನೆ ಅಲ್ವಾ? ಇಲ್ಲಿ ಚಿತ್ರ ಕೊಟ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡತ್ತೆ ಯಾವ ಲೇಖಕರು ಅಂತೇಳಿ. ಇವ್ರು ಯಾರು ಹೇಳಿ ನೋಡೋಣ. ಈ ಲೇಖಕರು ಎಸ್ ಎಲ್ ಭೈರಪ್ಪ ಅವರಲ್ವಾ. ಅವರ ಕಾಲ, ಸ್ಥಳ, ಕೃತಿಗಳ ಬಗ್ಗೆ ಬರಿಬೇಕು. ಹಾಗೆ ಇನ್ನೊಬ್ಬ ಲೇಖಕರು ಕವಿ ರತ್ನಾಕರ ವರ್ಣಿಯವರ, ಅಂದ್ರೆ ಕನ್ನಡದ ಸಾಂಗತ್ಯ ಕವಿಗಳಲ್ಲಿ ಅಗ್ರಗಣ್ಯರಾಗಿರುವಂತಹದ್ದು. ಅವರು ಅಪ್ಪಟ ದೇಸಿ ಛಂದಸ್ಸಾದ ಸಾಂಗತ್ಯದಲ್ಲಿ ಬೃಹತ್ ಕಾವ್ಯವನ್ನು ರಚಿಸಿದ್ದಾರೆ. ಇವರ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಇಲ್ಲಿ ಹೇಳಿರುವಂತದ್ದು. ಒಂದು ಹೊಸಗನ್ನಡ ಲೇಖಕರು, ಇನ್ನೊಬ್ರು ಹಳಗನ್ನಡ ಕವಿಗಳು. ಇವರ ಕವಿ ಪರಿಚಯದ ಪ್ರಶ್ನೆ ಇದು. ಎಷ್ಟಿರುತ್ತೆ ಅಂಕಗಳಿಲ್ಲಿ? ಎರಡು ಪ್ರಶ್ನೆ ಇರುತ್ತೆ, ಮೂರ್ ಮೂರು ಅಂಕಗಳನ್ನ ಕೊಟ್ಟಿರುವಂತದ್ದು. ನೋಡಿ ಐದನೇ ಪ್ರಶ್ನೆಯ ಉತ್ತರಗಳಿಲ್ಲಿ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಹಾಗೂ ರತ್ನಾಕರ ವರ್ಣಿ. ಮುಂದಿನ ಭಾಗದ ಪ್ರಶ್ನೆ ಯಾವ್ದಿದೆ? ಛಂದಸ್ಸಿಗೆ ಸಂಬಂಧಪಟ್ಟ ಪ್ರಶ್ನೆ. ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ಇಲ್ಲಿ ನಮ್ಗೆ ಎರಡು ಸಾಲು ಅಂತ ಕಂಡ ತಕ್ಷಣ ನಾವೇನ್ ಮಾಡ್ತೀವಿ, ಕಂದ ಪದ್ಯ ಅನ್ನೋದು ನಮ್ಗೆ ಗೊತ್ತಾಗ್ಬಿಡತ್ತೆ. ಮಲ್ಲಿಗೆ ಎಲ್ಲದೆ ಸಂಪಗೆ ಎಲ್ಲದೆ ದಾಳಿಂಬ ಮಲ್ಲ ದೊಪ್ಪುವ ಮಲ್ಲ ದಪ್ಪುವ ಅಂತ ಇದೆ ಇಲ್ಲಿ. ಮಲ್ಲ ದೊಪ್ಪುವ ಚಂದೇಂಗ್ ಚಂದೇಮ್ ಅಂತ ಇದೆ. ಇದು ನಮ್ಗೆ ಯಾವ ಕಂದ ಪದ್ಯ ಯಾವ ರೀತಿಯಾಗಿ ಪ್ರಸ್ತಾರ ಹಾಕ್ಬೇಕು ಅನ್ನೋದನ್ನ ಆನ್ಸರ್ ಅಲ್ಲಿ ತೋರಿಸ್ತೀನಿ. ಅಂದ್ರೆ ಇಲ್ಲಿ ಯಾವ ರೀತಿ ಇರುತ್ತೆ, ನಾಲ್ಕು ಮಾತ್ರೆಗಳ ಮೂರು ಗಣಗಳು ಮೊದಲನೇ ಸಾಲಲ್ಲಿ ಇರುತ್ತೆ. ಹಾಗೆ ಎರಡನೇ ಸಾಲಲ್ಲಿ ನಮ್ಗೆ ಇಲ್ಲಿ ನಾಲ್ಕು ಮಾತ್ರೆಗಳ ಐದು ಗಣಗಳನ್ನ ನಾವು ನೋಡ್ತೀವಿ, ಗೊತ್ತಾಯ್ತಾ? ಹಾಗೆ ನೆಕ್ಸ್ಟ್ ಪ್ರಶ್ನೆ ಯಾವ್ದಿಲ್ಲಿ, ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಇದೆ. ಇಲ್ಲಿ ಬಾನಿನಲ್ಲಿ ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು ಅಂತೆ ಅಂತ ಬಂದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಅಲಂಕಾರ ಹೇಳಿ, ಹಾ ಉಪಮಾ ಅಲಂಕಾರ ಅಲ್ವಾ. ಇದನ್ನ ಲಕ್ಷಣ ಬರೆದು ಸಮನ್ವಯಗೊಳಿಸ್ಬೇಕು. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡಿ, ಎರಡು ಗಾದೆಯ ಮಹತ್ವದೊಂದಿಗೆ ವಿವರಿಸಿ ಅಂತ ಇದೆ. ಒಂದು ತುಂಬಿದ ಕೊಡ ತುಳುಕುವುದಿಲ್ಲ, ಇನ್ನೊಂದು ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ. ಇಲ್ಲಿ ಒಂದು ಗಾದೆಯನ್ನು ಸಹ ನಾವು ವಿಸ್ತರಿಸಿ ಹೇಳಿದೀನಿ, ನೋಡ್ತಾ ಹೋಗೋಣ ಇವಾಗ.
ನೋಡಿ ಇಲ್ಲಿ ಛಂದಸ್ಸಿನ ಪ್ರಶ್ನೆ, ಯಾವ ರೀತಿಯಾಗಿ ಛಂದಸ್ಸು ಗುರು ಲಘು ಹಾಕಿದ್ವಿ ಅನ್ನೋದನ್ನ ನೋಡಿ ಇಲ್ಲಿ. ಹಾಗೆ ಛಂದಸ್ಸಿನ ಹೆಸರು, ಹಾಗೆ ನಂತರ ಇಲ್ಲಿ ಅಲಂಕಾರದ ಪ್ರಶ್ನೆಗಳು, ಹಾಗೆ ಇಲ್ಲಿ ಗಾದೆಯ ಮಹತ್ವದೊಂದಿಗೆ ಗಾದೆಯನ್ನೇ ವಿಸ್ತರಿಸಿ ಬರೆದಿರುವಂಥದ್ದು, ಗಾದೆಯ ಮಹತ್ವ ಹಾಗೂ ಗಾದೆಗಳು. ನೀವು ಇದನ್ನ ಶಾರ್ಟ್ ಮಾಡಿಯೂ ಸಹ ಬರಿಬಹುದು. ಮುಂದಿನ ಪ್ರಶ್ನೆ ಸಂದರ್ಭ ಸಹಿತವಾಗಿ ಹೇಳುವಂಥದ್ದು, ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸ್ವಾರಸ್ಯಗಳನ್ನ ಬರೆಯಿರಿ ಅಂತ ಇದೆ. ಆರು ಪ್ರಶ್ನೆ ಇರುತ್ತೆ, ಮೂರು ಅಂಕಗಳು, ಒಟ್ಟು ಹದಿನೆಂಟು ಅಂಕಗಳು ಇಲ್ಲಿ. ಮೂವತ್ಮೂರನೇ ಪ್ರಶ್ನೆ, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಹಾಗೆಯೇ ಮೂವತ್ನಾಲ್ಕನೇ ಪ್ರಶ್ನೆ, ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಮೂವತ್ತೈದನೇ ಪ್ರಶ್ನೆ, ನೀನ್ ಅತ್ಯಂತ ಕರುಣಿ. ಮೂವತ್ತಾರನೇ ಪ್ರಶ್ನೆ, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ ಅಂತೇಳಿ. ಮೂವತ್ತೇಳನೇ ಪ್ರಶ್ನೆ, ಬೆಳೆ ಬೆಳೆಯುತ್ತ ದೀವಿನಾದೆ. ಮೂವತ್ತೆಂಟನೇ ಪ್ರಶ್ನೆ, ಬಡತನದ ಹೊತ್ತಾನೆ ದೊರಕಿ ಫಲವೇನು. ಇದೆಲ್ಲ ಟೆಕ್ಸ್ಟ್ ಬುಕ್ ಕೊನೆಯಲ್ಲಿರುವಂತದ್ದೇ, ಇದೇನಷ್ಟು ಕಷ್ಟ ಅನ್ಸಲ್ಲ ನಿಮ್ಗೆ. ಹಾಗೆಯೇ ಪದ್ಯ ನೋಡಿ, ಇಲ್ಲಿ ಮೊದಲನೇ ಪದ್ಯದ ಪದ್ಯವನ್ನ ಕೊಟ್ಟಿದ್ದಾರೆ. ಈ ಪದ್ಯವನ್ನು ಯಾವ್ದಾದ್ರು ಒಂದ್ ಪ್ಯಾರಾನ ಇಲ್ಲಿ ಬರಿಬೇಕು, ಆಪ್ಷನ್ ಇರುತ್ತೆ. ಇದು ನಾಲ್ಕು ಅಂಕದ ಪ್ರಶ್ನೆ, ಇದೆರಡರ ಉತ್ತರವನ್ನ ನೋಡ್ತಾ ಹೋಗೋಣ. ಇಲ್ಲಿ ಸಂದರ್ಭದಲ್ಲಿ ನಾವು ಆಯ್ಕೆ, ಸಂದರ್ಭ, ಸ್ವಾರಸ್ಯವನ್ನ ಬರಿಬೇಕಾಗತ್ತೆ. ಎಲ್ಲ ಸಂದರ್ಭದ ಉತ್ತರಗಳು ಇಲ್ಲಿದೆ ನೋಡಿ. ಮೂವತ್ಮೂರು, ಮೂವತ್ನಾಲ್ಕು, ಮೂವತ್ತೈದನೇ ಸಂದರ್ಭ, ಮೂವತ್ತಾರು, ಮೂವತ್ತೇಳನೇ ಸಂದರ್ಭ ಹಾಗೂ ಮೂವತ್ತೆಂಟನೇ ಸಂದರ್ಭ. ಹಾಗೆ ನೋಡಿ ಪದ್ಯಗಳು ಸಹ ಇಲ್ಲಿದೆ. ಪದ್ಯ ಎರಡು ಪದ್ಯದಲ್ಲಿ ಯಾವ್ದಾದ್ರು ಒಂದು ಬರಿಬೇಕು. ಪದ್ಯದ ಪ್ರಶ್ನೋತ್ತರಗಳು ಅಂತಂದ್ರೆ ನಾಲ್ಕು ಅಂಕದ ಪ್ರಶ್ನೆಗಳು, ಒಂದು ಪದ್ಯವನ್ನ ಕಂಠಪಾಠ ಮಾಡಿ ಬರೆಯುವಂಥದ್ದು. ಅಂದ್ರೆ ಎರಡು ಪದ್ಯವನ್ನು ಕೊಟ್ಟಿರ್ತಾರೆ, ಯಾವುದೇ ಪದ್ಯದಲ್ಲಿ ಅದರಲ್ಲಿ ಒಂದು ಪದ್ಯವನ್ನ ಬರಿಬೇಕು. ಇಲ್ಲಿ ಮುಂದಿನ ಭಾಗದಲ್ಲಿ ಯಾವ ಪ್ರಶ್ನೆ ಇದೆ ನಮ್ಗೆ, ಅದು ಸಹ ನಾಲ್ಕು ಅಂಕದ ಪ್ರಶ್ನೆನೆ. ಒಂದು ಪದ್ಯವನ್ನು ಕೊಟ್ಟಿರ್ತಾರೆ, ಅದು ಕೊಟ್ಟಿರ್ತಾರೆ ಅದನ್ನು ಓದಿ ಅರ್ಥ ಮಾಡ್ಕೊಂಡು ಅದರಲ್ಲಿ ಅಡಕವಾಗಿರುವ ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರಿಬೇಕು ಅಂತ ಇರತ್ತೆ. ಹಾಗಾದ್ರೆ ಯಾವ ರೀತಿ ಬರಿಬೇಕು ಅದು? ಇಲ್ಲಿ ನೋಡಿ, ಈ ಪದ್ಯಕ್ಕೆ ಆಯ್ಕೆ ಯಾವ ಪದ್ಯದಿಂದ ಬಂದಿರುವಂತದ್ದು ಅಂತ ಬರಿಬೇಕು. ಆಮೇಲೆ ಅದರ ಸಾರಾಂಶ, ಹಾಗೆ ಅದರ ಮೌಲ್ಯಗಳನ್ನ ಸಹ ಬರಿಬೇಕಾಗತ್ತೆ. ಮೌಲ್ಯದೊಂದಿಗೆ ಬರೆಯಿರಿ ಅಂತ ಇರುವಂತದ್ದು. ಈಗ ನಮ್ಗೆ ನಾಲ್ಕು ಅಂಕದ ಪ್ರಶ್ನೆಗಳು ಪದ್ಯದಿಂದ ಒಂದ್ ಬರ್ತವೆ, ಪಾಠದಿಂದ ಒಂದ್ ಬರ್ತವೆ. ಅಂದ್ರೆ ಎರಡು ಪ್ರಶ್ನೆ ಇರುತ್ತೆ, ಒಂದೇ ಪಾಠ ಒಂದೇ ಪದ್ಯದಿಂದ. ಅದನ್ನ ನಾವು ಉತ್ತರಿಸ್ಬೇಕಾಗತ್ತೆ. ಈ ಪ್ರಶ್ನೆ ನೋ ಈ ಚಿತ್ರ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡತ್ತೆ ಯಾವ ಚಿತ್ರ ಅನ್ನುವಂಥದ್ದು. ಯಾವ್ದು ಹೇಳಿ ನೋಡೋಣ. ಹಾ, ಜಯಪುರದ ಪಾಠದಲ್ಲಿ ಬಂದಿರುವಂತಹ ಯಾವ್ದು? ಹ್ಮ್ ಜಂತರ್ ಮಂತರ್ದಲ್ವಾ ಈ ಚಿತ್ರ. ಹಾಗಾದ್ರೆ ಇಲ್ಲಿ ಏನ್ ಕ್ವಶನ್ ಕೊಟ್ಟಿರ್ಬೋದು ನಮ್ಗೆ ಇಲ್ಲಿ? ಜಯಪುರದಲ್ಲಿರುವ ಈ ಸ್ಮಾರಕದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಅಂತ ಹೇಳಿ ಹೇಳಿರುವಂತದ್ದು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ ಏನೇನ್ ವಿಶೇಷತೆ ಇದೆ ಜಯಪುರದ ಈ ಸ್ಮಾರಕ ಅಂತಂದ್ರೆ ಜಂತರ್ ಮಂತರ್ದು. ಹಾಗೆ ಅಥವಾ ಇನ್ನೊಂದು ಕೇಳಿದರೆ, ಈ ಸ್ಮಾರಕವು ಗಣಿತಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ್ಲಿಸಿದ ಕಾಣಿಕೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಹೇಗೆ ನಮ್ಗೆ ಕೊಟ್ಟಿದ್ದಾರೆ ಕೊಡುಗೆ ಹಿರಿಯರು ಗಣಿತಕ್ಕೆ, ಹೇ ಯಾವ ರೀತಿಯಾಗಿ ನಮ್ಗೆ ಇಲ್ಲಿ ಸಿಗ್ತಾ ಇದೆ ಈ ಸ್ಮಾರಕದಿಂದ ಅನ್ನುವಂತ ಪ್ರಶ್ನೆಯನ್ನು ಕೇಳಿದ್ದಾರೆ.
ಹಾಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಯಾವುದು ಪದ್ಯದಿಂದ ಬಂದಿರುವಂತದ್ದು, ಪಾರಿವಾಳ ಪದ್ಯ ನೋಡಿ. ಮೋಹ ಮುಸ್ ಮುಸುರಿದ ಅಂತ ಇದೆ ಇಲ್ಲಿ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು ಅನ್ನುವಂಥದ್ದಿದೆ. ಈ ಸಾಲನ್ನು ಕೊಟ್ಟಿದ್ದಾರೆ. ಇದನ್ನು ಆಧರಿಸಿ ಒಂದು ಪ್ರಶ್ನೆ ಇದೆ ನೋಡಿ. ಈ ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ಪಾರಿವಾಳ ಅನ್ನುವಂತ ಪದ್ಯ ಇದು, ಇದರ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ನಿಮ್ಗೆ ಈ ಪದ್ಯದ ಬಗ್ಗೆ ಗೊತ್ತಿದೆ, ನೀವು ಆರಾಮಾಗಿ ಈ ಕಥೆಯನ್ನ ಬರೀಬಹುದು ಅಲ್ವಾ? ಹಾಗೆ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯ ಸಾಧನೆ ಮಾಡಬೇಕು, ಈ ಆಶಯವನ್ನು ವಿವರಿಸಿ ಬರೆಯಿರಿ ಅಂತ ಇದೆ. ಯಾ ಅತಿಯಾದಂತಹ ವ್ಯಾಮೋಹ ಇದ್ರೆ ಯಾವ ರೀತಿಯಾದಂತಹ ಅನಾಹುತಗಳಾಗತ್ತೆ ಏನು ಅಂತ ಯೋಚಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಎರಡೂ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಸಹ ಇಲ್ಲಿ ಹೇಳ್ತೀನಿ. ಹಾಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಯಾವ್ದು ಹೇಳಿ ನೋಡೋಣ. ಗದ್ಯ ಭಾಗ ಪ್ಯಾಸೇಜ್ ಅನ್ನು ಓದ್ಕೊಂಡು ನಾವು ಪ್ರಶ್ನೆಯನ್ನ ಬರಿಬೇಕು. ಇಲ್ಲಿ ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ ಇಲ್ಲಿ ಎರಡು ಪ್ರಶ್ನೆಯನ್ನ ನಮ್ಗೆ ಕೊಟ್ಟಿದ್ದಾರೆ. ಈ ಎರಡು ಪ್ರಶ್ನೆಗಳ ಕೊಟ್ಟಾಗ ಅಲ್ಲಿ ಏನಾಗಿರುತ್ತೆ ನಮ್ಗೆ ಇಲ್ಲಿ ಎರಡೆರಡು ಅಂಕಗಳಿರುವಂತದ್ದು, ಒಂದೊಂದು ಪ್ರಶ್ನೆಗೆ ಎರಡೆರಡು ಅಂಕಗಳಿರ್ತವೆ. ನಾವು ಅದನ್ನ ಬರಿಬೇಕಾಗತ್ತೆ, ಅದನ್ನು ಓದ್ಕೊಂಡು ಬರಿಬೇಕು. ಹಾಗೆ ಇಲ್ಲಿ ಪತ್ರಲೇಖನ ಇದೆ, ಎರಡು ಪತ್ರಲೇಖನವನ್ನು ಕೊಟ್ಟಿದ್ದಾರೆ, ಒಂದು ವ್ಯವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ. ಅದರಲ್ಲಿ ಯಾವ್ದಾದ್ರು ಒಂದು ಬರಿಬೇಕು. ಐದು ಅಂಕ ಇರುತ್ತೆ ನಮ್ಗೆ ಅಲ್ಲಿ. ನಾನು ಆ ಪತ್ರದ ಮಾದರಿ ಯಾವ ರೀತಿ ಇರುತ್ತೆ, ಅದ್ ನೀವು ಯಾವ ರೀತಿ ಫಿಲ್ ಮಾಡ್ಬೇಕು ಅನ್ನೋದನ್ನ ಮಾತ್ರ ಇಲ್ಲಿ ಕೊಟ್ಟಿದ್ದೀನಿ. ಹಾಗೆ ನೋಡಿ ಇಲ್ಲಿ ನಮ್ಗೆ ಎರಡು ಪ್ರಬಂಧಗಳನ್ನು ಕೊಟ್ಟಿರ್ತಾರೆ, ಒಂದು ಬರಿಬೇಕು. ಒಂದು ಸಾವಯವ ಕೃಷಿ, ಇನ್ನೊಂದು ಗ್ರಂಥಾಲಯಗಳ ಮಹತ್ವ. ಗ್ರಂಥಾಲಯಗಳ ಮಹತ್ವ ಅಂತೂ ನಮ್ಗೆ ಯಾವಾಗ್ಲೂ ಗೊತ್ತೇ ಇರುತ್ತೆ, ಎಲ್ಲ ಶಾಲೆಯಲ್ಲೂ ನಮ್ಗೆ ಗ್ರಂಥಾಲಯ ಇರುತ್ತೆ, ಎಲ್ಲ ಕಡೆ ಗ್ರಂಥಾಲಯದ ಬಗ್ಗೆ ಯಾವ ರೀತಿ ಮಹತ್ವ ಇರುತ್ತೆ ಅನ್ನೋದನ್ನ ನಾವು ಬರಿತೀವಿ. ಸಾವಯವ ಕೃಷಿನೂ ಬರಿಬಹುದು. ಈ ಇದನ್ನ ಬರಿಬೇಕಾದ್ರೆ ನಾವೇನ್ ಮಾಡ್ಬೇಕು, ಪ್ರಬಂಧವನ್ನು ಬರಿಬೇಕಾದ್ರೆ ಪೀಠಿಕೆ, ವಿಷಯ ನಿರೂಪಣೆ ಹಾಗೂ ಉಪಸಂಹಾರವನ್ನು ಇಟ್ಕೊಂಡು ಬರಿಬೇಕಾಗತ್ತೆ. ಹೇಗ್ ಬರೆಯೋದು ಅಂತ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ಎಂಟು ಹತ್ತು ವಾಕ್ಯದ ಪ್ರಶ್ನೆಯಲ್ಲಿ ಇದು ಮೊದಲನೇ ಪ್ರಶ್ನೆ ಹಾಗೂ ಎರಡನೇ ಪ್ರಶ್ನೆ ಅಥವಾ ಅಂತ ಇತ್ತಲ್ವಾ, ಎರಡನೇ ಪ್ರಶ್ನೆಯ ಉತ್ತರಗಳಿದೆ ಇಲ್ಲಿ. ಹಾಗೆಯೇ ಮೂರನೇ ಇದ್ರಲ್ಲಿ ನಲವತ್ತೆರಡನೇ ಪ್ರಶ್ನೆಯಲ್ಲಿ ಪಾರಿವಾಳದ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳು ಸಹ ಇದೆ. ಎರಡು ಪ್ರಶ್ನೆ ಉತ್ತರವನ್ನು ಇಲ್ಲಿ ನೋಡ್ತೀವಿ ನಾವು. ಹಾಗೆ ನೋಡಿ ವ್ಯವಹಾರಿಕ ಪತ್ರದಲ್ಲಿ ಯಾವ ರೀತಿ ಬರಿತೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಿದೀನಿ ವಿಷಯಗಳು, ಅದನ್ನ ನಾವು ಅರ್ಥೈಸ್ಕೊಂಡು ಬರಿಬೇಕಾಗತ್ತೆ. ಹಾಗೆ ವೈಯಕ್ತಿಕ ಪತ್ರ ಬರೆದ್ರೆ ಈ ರೀತಿಯಾಗಿ ತೀರ್ಥರೂಪ ತಂದೆಯವರಿಗಿರ್ಬೋದು ಅಥವಾ ಮಾತೃಶ್ರೀ ಅವರಿಗೆ, ಈ ರೀತಿ ಏನ್ ಬೇಕಾದ್ರೆ ಅಲ್ಲಿ ಚೇಂಜಸ್ ಯಾವ ರೀತಿ ಪತ್ರ ಕೊಟ್ಟಿರ್ತಾರೆ ಅದ್ರ ಮೇಲೆ ನಾವು ಚೇಂಜ್ ಮಾಡಿ ಬರಿಬೇಕಾಗಿರುವಂತದ್ದು. ಹಾಗೆಯೇ ನೋಡಿ ಇಲ್ಲಿ ಪ್ರಬಂಧ ಬರೆಯುವಾಗ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಈ ರೀತಿಯಾಗಿದೆ. ಈ ವರ್ಷದ ನಮ್ಮ ಮೊದಲ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅದರ ಉತ್ತರವನ್ನು ನಿಮಗೆ ತಿಳಿಸುವಂತ ನಿಟ್ಟಿನಲ್ಲಿ ನಾನಿವತ್ತು ಈ ವಿಡಿಯೋವನ್ನು ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಇದರ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ, ಇದು ಓದಿ ಅರ್ಥೈಸ್ಕೊಳ್ಳಿ, ಗೊತ್ತಾಯ್ತಾ? ಧನ್ಯವಾದಗಳು.